Hello.
Welcome back to my YouTube channel. ಒಂದು ಫಂಕ್ಷನಿಗೆ ಬಂದಲ್ಲ, ಅದೇ ಫಂಕ್ಷನ್ ಬಂದಿದ್ವಿ. ಈಗ ಜಸ್ಟ್ ನಾಷ್ಟ ಮಾಡ್ಕೊಂಡ್ಬಂದ್ವಿ. ಫಂಕ್ಷನ್ ಏನು ಅನ್ನೋದು ನಿಮ್ಗೆ ತೋರಿಸ್ತೀನಿ.
ನಾಷ್ಟ ಇಲ್ಲೇ ಇರೋದ್ರಿಂದ ಎಲ್ಲರೂ ಇಲ್ಲೇ ನಾಷ್ಟ ಮಾಡಕ್ ಬಂದಿದ್ರು. ನಾವು ಕೂಡ ಇಲ್ಲೇ ನಾಷ್ಟ ಮಾಡಿದ್ವಿ. ಇದು ಹಿರೇಮಠ ಅಂತ ಹೇಳಿ, ಈ ಹಿರೇಮಠದಲ್ಲಿ ಫಂಕ್ಷನ್ ಐತಿ. ಏನ್ ಫಂಕ್ಷನ್ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಇದು ಹುಡದಟ್ಟಿ ಕಾರ್ಯಕ್ರಮ. ನಮ್ಮ ಮಾವನ ಮಕ್ಕಳಿಗೆ, ಎರಡು ಹುಡುಗರಿಗೆ ಹುಡದಟ್ಟಿ ಕಾರ್ಯಕ್ರಮ ಮಾಡಾತಿದ್ವಿ. ಪ್ರಣೀತಾ ಮತ್ತು ಪ್ರಣಾಂಜಲಿ ಅಂತ ಹೇಳಿ, ಮತ್ತು ಆಯುಷ್, ಆರ್ಯನ್ ಅವರಿಬ್ರು ತಮ್ಮಗಳು, ಅವ್ರಿಗೆ ಶಾಲ್ ಹೊದಿಸೋ ಕಾರ್ಯಕ್ರಮನು ಇದ್ರಾಗ ಹಮ್ಮಿಕೊಂಡಿದ್ವಿ. ಈ ರೀತಿಯಾಗಿ ಇಲ್ಲಿ ಸೆಟ್ ಮಾಡಾತಿದ್ರು. ನಮ್ಮ ಅಮ್ಮ ಹೇಳಾತಿದ್ರು, ಅದು ಬ್ಯಾನರ್ ಎಲ್ಲೆಲ್ಲಿ ಬರ್ಬೇಕು, ಏನೇನು ಅಂತ ಹೇಳಿ ಇಲ್ಲಿ ಡಿಸ್ಕಷನ್ ಮಾಡಿ ಹೇಳಿ ಎಲ್ಲ ರೆಡಿ ಮಾಡಿದ್ರು. ನಾವು ಹಂಗ ಸಣ್ಣ ಪುಟ್ಟ ಇಲ್ಲಿ ಒಂದು 20 ತಿಂಡಿ ತಿನಿಸು ಇಡ್ಬೇಕಂತ ಹೇಳಿತ್ತು. ಅದಕ್ಕ ನಾವೆಲ್ಲ ಸ್ವೀಟ್ ಎಲ್ಲ ರೆಡಿ ಮಾಡಿ ಒಂದ್ ಬುಟ್ಟಿ ಒಳಗ ಹಾಕಿ ಎಲ್ಲಾ ತಿಂಡಿ ತಿನಿಸುಗಳು ಇದ್ರಾಗ ಹಾಕಿ ರೆಡಿ ಮಾಡಾತಿದ್ವಿ. ಇಲ್ಲೆಲ್ಲ ಈ ರೀತಿಯಾಗಿ ಇಟ್ಟಿದ್ವಿ ನೋಡಿ. ಒಂದ್ ಕಡೆ ಎಲ್ಲ ಸ್ವೀಟ್, ಒಂದ್ ಕಡೆ ಹಣ್ಣು ಮತ್ತೆ ಸ್ವಲ್ಪ ತಿಂಡಿಗಳು ಇಟ್ಟಿದ್ವಿ. ಎಲ್ಲ ಸೆಟ್ ಮಾಡಿದ್ವಿ. ಇನ್ನು ಯಾರು ಬಂದಿದ್ದಿಲ್ಲ, ಸೆಟ್ ಮಾಡಾಕತ್ತಿದ್ವಿ. ನನ್ನ ಔಟ್ಫಿಟ್ ಬಂದು ಈ ರೀತಿಯಾಗಿತ್ತು. ನಾನು ಅವತ್ತು ಸಾರಿ ಉಟ್ಕೊಂಡಿದ್ದೆ. ಇನ್ನೊಂದ್ ಚೂರು ನಾನು ಅಲ್ಲೆಲ್ಲ ಸೆಟ್ ಮಾಡಾತಿದ್ದೆ, ಕರೆಕ್ಟ್ ಆಗಿ ಇಡಾಕತ್ತಿದ್ದೆ ಎಲ್ಲಾನು ಸ್ಟೇಜ್ ಮ್ಯಾಗ. ನಮ್ಮ ಮಾವರಲ್ಲಿ ಮಜಾಕ್ ಮಾಡಾತಿದ್ರು ಸ್ವಲ್ಪ, ಹಿಂಗಾಗಿ ಸುಮ್ನೆ ಅಲ್ಲೇ ಎಲ್ಲ ಸೆಟ್ ಮಾಡಿದೆ. ನಮ್ಮ ಹುಡುಗರು ಆಲ್ರೆಡಿ ಬಂದು ಕುಂತಿದ್ದು ರೆಡಿಯಾಗಿ, ಕ್ಯೂಟ್ ಕ್ಯೂಟ್ ಆಗಿ ರೆಡಿ ಆಗಿದ್ರು, ಮಸ್ತ್ ಕಾಣತಿದ್ರು ಫುಲ್. ಪಾಪ ಅವಕ್ಕೆಲ್ಲ ನೆದರ್ ಆಗಿರ್ಬೇಕು ಅನಿಸ್ತೈತಿ, ಅಷ್ಟ್ ಚಂದ ಆಗಿದ್ರು. ಮತ್ತೆ ಎಲ್ಲಾರು ಮಂದಿ ಬಂದಿದ್ರು. ನಾವು ಇಲ್ಲಿ ಮುಂದ್ಗಡೆ ಕುಂತಿದ್ವಿ. ಎಲ್ಲ ಮುಗಿಸಿ ಸೆಟ್ ಮಾಡಿ ಆಲ್ಮೋಸ್ಟ್ ಎಲ್ಲಾರು ಬಂದ್ರು. ಮಠದ ಶಿವಾಚಾರ್ಯರು ಅಂತ ಹೇಳಿ ಅವರು, ಅವರ ಶಾಲ್ ಹೊದಿಸಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾರ. ಅದಕ್ಕಾಗಿ ಇನ್ನೊಂಚೂರು ಜನ ಬರಾತಿದ್ರು. ಅದ್ರ ಸಲುವಾಗಿ ಸ್ಟೇಜ್ ಮ್ಯಾಗ ಅವರೆಲ್ಲ ವೇಟ್ ಮಾಡಾತಿದ್ರು. ಎಲ್ಲ ಬಂದ್ಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಆಲ್ಮೋಸ್ಟ್ ಜನ ಬಂದ್ರ, ಎಲ್ಲಾರು ಬಂದಿದ್ರು. ಇನ್ನೊಂದ್ ಚೂರು ಜನ, ಇನ್ನೊಂದಿಷ್ಟು ಜನ ಬರೋರಿದ್ರು. ಅದ್ರ ಸಲುವಾಗಿ ಅವ್ರದ್ದು ವೇಟ್ ಮಾಡಾತಿದ್ವು. ಇನ್ನೇನ್ ಫಂಕ್ಷನ್ ಸ್ಟಾರ್ಟ್ ಆಯ್ತು. ಏನೇನ್ ಪ್ರೊಸೀಜರ್ ಇರುತ್ತಲ್ಲ, ಹೂವಿನ ಹಾರ ಹಾಕಿ ಹುಡ್ಗುರ್ಗೆ ಆಯರಿ ಮಾಡೋದು, ಅದು ಅದನ್ನೆಲ್ಲ ಸ್ಟಾರ್ಟ್ ಮಾಡಿದ್ರು. ಹುಡ್ಗುರು ಕೂಡ ಸುಮ್ನೆ ಸಮಾಧಾನವಾಗಿ ಕುಂತಿದ್ರು. ಕೂಡ್ತಾರೋ ಇಲ್ಲೋ ಅಂತ ಹೇಳಿ ಅನ್ಕೊಂಡಿದ್ವಿ ನಾವು. ಎರಡು ಸಣ್ಣ ಹುಡುಗರಿಗೆ ಆಯರಿ ಮಾಡೋದು ಇದ್ದವ್ರು ಆಯರಿ ಮಾಡ್ತಾರೆ. ಇದೆಲ್ಲ ತವ್ರ ಮನೆಯವ್ರು ಮಾಡ್ಬೇಕಂತ ಹೇಳಿ ಅವ್ರ ತವ್ರ ಮನೆಯವ್ರು ಬಂದು ಆ ಹುಡುಗರಿಗೆಲ್ಲ ದಂಡಿ ಅದು ಕಟ್ಟಿ ಅವಕ್ಕೆಲ್ಲ ಆಯರಿ ಮಾಡಿ ಮತ್ತೆ ಶಾಲ್ ಹೊದಿಸಿದ್ರು. ಫಂಕ್ಷನ್ ಮಾತ್ರ ಮಸ್ತ್ ಸೂಪರ್ ಆಗಿತ್ತು.
ಫುಲ್ ಗ್ರ್ಯಾಂಡ್ ಅನ್ಸತ್ತಿತ್ತು. ಸ್ಟೇಜ್ ನೋಡಿದ್ರೆ ಮಸ್ತ್. ಸ್ಟೇಜ್ಗಂತೂ ಹೇಳೋಕ್ ಪದಗಳಿಲ್ಲ, ಯಾಕಂದ್ರ ಅಷ್ಟು ಬಾರಿ ಸ್ಟೇಜ್ ಆಗಿತ್ತು. ನನಗೆ ಸ್ಟೇಜ್ ಬಹಳ ಲೈಕ್ ಆಯ್ತಿದೆಲ್ಲ. ಆ ಪಾಪ ಅವಿಗೆ ಹುಡುಗರ್ಗೆ ಫುಲ್ ಟಯರ್ಡ್, ಅವು ಸಣ್ಣ ಸಣ್ಣ ಹುಡುಗರು ಪಾಪ, ಅವಕ್ ನಿದ್ದೆ ಬಂದ್ಬಿಟ್ಟಿತ್ತು. ಪಾಪ ನಿದ್ದೆ ಬಂದು ಅಳಾತಿತ್ತು. ಮತ್ತೆ ಶಾಲ್ ಹೊದಿಸಿ ಈ ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನಡೆಸ್ಕೊಟ್ರು ಚೆನ್ನಾಗಿ. ಪಾಪ ಅವಕ್ಕ ಎಲ್ಲ ಗದ್ದಲ ಅದು ನೋಡಿ ಪಾಪ ಅವಕ್ ನಿದ್ದೆನೂ ಬಂದಿತ್ತು, ಅಳ ಹತ್ತಿದ್ದು ಪಾಪ. ಅಂದ್ರೂ ಕೂಡ ಹಂಗೆ ಕುಂತು ಮಾಡ್ಸಿದ್ವಿ ಎಲ್ಲ. ಆಲ್ಮೋಸ್ಟ್ ಫಂಕ್ಷನ್ ಎಲ್ಲ ಮಸ್ತ್ ಆಯ್ತು. ಈ ಫಂಕ್ಷನ್ ಒಳಗ ದೊಡ್ಡ ಹುಡುಗಿದು ಪ್ರಣೀತಾಂದು ಬರ್ತಡೇ ಇತ್ತು. ಹೀಗಾಗಿ ಬರ್ತಡೇ ಕೂಡ ನಾವು ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ರು ಕೇಕ್ ಕಟ್ ಮಾಡುವ ಮುಖಾಂತರ. ಯಾವ ರೀತಿಯಾಗಿ ಬರ್ತಡೇ ಸೆಲೆಬ್ರೇಷನ್ ಆಯ್ತು ನೋಡ್ರಿ.
Three, two, one.
ಯಶಸ್ಸಿನ ಗರಿ ನಿನ್ನ ಹೆಗಲೇರಲಿ, ಸಾಧನೆಯ ಶಿಖರ ಹುಲ್ಲು ಹಾಸಿಗೆಯಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿ ಆಗಲಿ, ನಿನ್ನ ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿನಗೆ ಶುಭವಾಗಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಪುಟಾಣಿ ಪ್ರಣೀತಾಗೆ. ಇನ್ನೇನು ಬರ್ತಡೇನು ಸೆಲೆಬ್ರೇಷನ್ ಆಯಿತು, ಫೋಟೋ ಸೆಕ್ಷನ್ ಸ್ಟಾರ್ಟ್ ಆಯಿತು. ಇನ್ನು ಫೋಟೋ ಸೆಕ್ಷನ್ ಸ್ಟಾರ್ಟ್ ಆಯ್ತು ಅಂದ್ರೆ ನಿಮ್ಗೆ ಗೊತ್ತಿದೆ, ಅದು ಮುಗಿಯೋಕ ಮಾತೇ ಇಲ್ಲ. ಈ ವಿಡಿಯೋನ ಯಾರ್ಯಾರು ಮನಗುಳಿಯಿಂದ ನೋಡ್ತಾ ಇದ್ದೀರಿ, ಅವರು ನನಗೆ ಹಾಯ್ ಅಂತ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಮನಗುಳಿಯಿಂದ ಈ ವಿಡಿಯೋನ ನೋಡ್ತಾ ಇದ್ದಾರೆ ಅಂತೇಳಿ ನನಗೂ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.
Bye bye, tata.